ಎಸ್ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಕಪಿಲಾ ನದಿ ತಟದಲ್ಲಿರುವ ಶ್ರೀ ಗುರು ಕಂಬಳೀಶ್ವರ ಮಲ್ಲನ ಮೂಲೆ ಮಠದ ಪೀಠಾಧಿಪತಿಗಳಾಗಿದ್ದ ಶ್ರೀ ಚನ್ನಬಸವ ಸ್ವಾಮೀಜಿ ಶಿವೈಕ್ಯರಾಗಿದ್ದು, ಮಂಗಳವಾರ ಜರುಗಿದ ಅವರ ಅಂತ್ಯ ಸಂಸ್ಕಾರಕ್ಕೆ ಜಾತ್ಯತೀತ ಹಾಗೂ ಪಕ್ಷಾತೀತವಾಗಿ ರಾಜಕೀಯ ಗಣ್ಯರು ಸೇರಿ ಲಕ್ಷಾಂತರ ಸಂಖ್ಯೆಯ ಭಕ್ತರು ಆಗಮಿಸಿ ಅಂತಿಮ ದರ್ಶನ ಪಡೆದು ಭಾವುಕರಾದರು. ಮೈಸೂರು ಸುತ್ತೂರು ಸಂಸ್ಥಾನದ ಪೀಠಾಧಿಪತಿ ಜಗದ್ಗುರು ಡಾಕ್ಟರ್ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ, ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ, ಚಾಮರಾಜನಗರ ಸಂಸದ ಸುನಿಲ್ ಬೋಸ್, ಮೈಸೂರು ಕೊಡಗು ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಶಾಸಕ ದರ್ಶನ್ ಧ್ರುವನಾರಾಯಣ್, ಗಣೇಶ್ ಪ್ರಸಾದ್, ವಿಧಾನ ಪರಿಷತ್ ಸದಸ್ಯ ಯತೀಂದ್ರ ಸಿದ್ದರಾಮಯ್ಯ ಸೇರಿದಂತೆ ಇನ್ನಿತರೆ ಗಣ್ಯರುಗಳು ಆಗಮಿಸಿ ಶ್ರೀಗಳ ಅಂತಿಮ ದರ್ಶನ ಪಡೆದು ಕಂಬನಿ ಮಿಡಿದರು. ವಯೋಸಹಜ ಕಾಯಿಲೆಯಿಂದ ಮೈಸೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿ ಹಲವು ದಿನಗಳಿಂದ ಚಿಕಿತ್ಸೆ ಪಡೆಯುತ್ತಿದ್ದ 84 ವರ್ಷದ ಶ್ರೀಗಳು ಸೋಮವಾರ ರಾತ್ರಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದರು. ಮಠದ 5ನೇ ಪೀಠಾಧಿಪತಿಯಾಗಿದ್ದ ಶ್ರೀಗಳು ಇನ್ನಿಲ್ಲ ಅನ್ನೋ ಸುದ್ದಿ ಕೇಳಿ ಸೋಮವಾರ ರಾತ್ರಿಯಿಂದಲೇ ಭಕ್ತರ ದಂಡು ಮಠದತ್ತ ಹರಿದು ಬಂದಿತ್ತು. ಮಂಗಳವಾರ ಮಧ್ಯಾಹ್ನದವರೆಗೂ ಮಠದ ಆವರಣದಲ್ಲಿ ಅಂತಿಮ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿತ್ತು. ಮಹಿಳೆಯರು, ಮಕ್ಕಳು, ವಯೋವೃದ್ಧರು ಎಂಬ ಭೇದ ಭಾವವಿಲ್ಲದೆ ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿದ ಜನ ಸರತಿ ಸಾಲಲ್ಲಿ ನಿಂತು ಅಗಲಿದ ಶ್ರೀಗಳ ಅಂತಿಮ ದರ್ಶನ ಪಡೆದು ಭಾವುಕರಾದರು. ಮೈಸೂರು, ನಂಜನಗೂಡು, ಗುಂಡ್ಲುಪೇಟೆ, ನರಸೀಪುರ, ಚಾಮರಾಜನಗರ ಸೇರಿದಂತೆ ಸುತ್ತಮುತ್ತಲ 60ಕ್ಕೂ ಹೆಚ್ಚು ಮಠಾಧೀಶರುಗಳು ಆಗಮಿಸಿ ಅಂತಿಮ ವಿಧಿವಿಧಾನದ ಪ್ರಕ್ರಿಯೆಯಲ್ಲಿ ಭಾಗಿಯಾದರು. ರಸ್ತೆಯುದ್ದಕ್ಕೂ ಸಾಲುಗಟ್ಟಿ ನಿಂತಿದ್ದ ಭಕ್ತರ ಸಂಖ್ಯೆಯಿಂದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿ ಸಂಚಾರ ದಟ್ಟಣೆ ನಿಯಂತ್ರಿಸಲು ಪೊಲೀಸರು ಹೈರಾಣಾಗುವಂತಾಯಿತು. ಮೈಸೂರು ಜಿಲ್ಲಾ ಎಸ್ಪಿ ವಿಷ್ಣುವರ್ಧನ್, ಡಿವೈಎಸ್ಪಿ ರಘು ಸೇರಿದಂತೆ 100ಕ್ಕೂ ಹೆಚ್ಚು ಪೊಲೀಸರು ಸ್ಥಳದಲ್ಲೇ ಮೊಕ್ಕಾಂ ಹೂಡಿ ಅಂತಿಮ ದರ್ಶನದ ವೇಳೆ ಯಾವುದೇ ಅಹಿತಕರ ಘಟನೆ ಜರುಗದಂತೆ ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಕಲ್ಪಿಸಿದ್ದರು. ನಂತರ ಮಧ್ಯಾಹ್ನ 3ರ ನಂತರ ಶ್ರೀಗಳ ಹುಟ್ಟೂರಾದ ಬಸವನಪುರ ಗ್ರಾಮದಲ್ಲಿ ಶ್ರೀಗಳ ಪಾರ್ಥಿವ ಶರೀರವನ್ನ ಮೆರವಣಿಗೆ ಮಾಡಿ ಸಾರ್ವಜನಿಕರ ಮತ್ತು ಗ್ರಾಮಸ್ಥರ ಅಂತಿಮ ದರ್ಶನಕ್ಕೆ ಅನುವು ಮಾಡಿಕೊಡಲಾಯಿತು. ವಿವಿಧ ಬಗೆಯ ಪುಷ್ಪಗಳಿಂದ ಅಲಂಕೃತಗೊಂಡಿದ್ದ ತೆರೆದ ವಾಹನದಲ್ಲಿ ಶ್ರೀಗಳ ಪಾರ್ಥಿವ ಶರೀರವನ್ನ ಮಠದ ಮುಂಭಾಗದಿಂದ ಬಸವನಪುರ, ಅಲ್ಲಿಂದ ವಾಪಸ್ ಮಠದವರೆಗೂ ಮೆರವಣಿಗೆ ಮಾಡಲಾಯಿತು. ಮಠದ ವತಿಯಿಂದ ಆಗಮಿಸಿದ ಗಣ್ಯರು ಮತ್ತು ಭಕ್ತರಿಗೆ ಅಚ್ಚುಕಟ್ಟಾದ ಪ್ರಸಾದದ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿತ್ತು. ಸುತ್ತೂರು ಸಂಸ್ಥಾನದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಮಾರ್ಗದರ್ಶನ ಹಾಗೂ ಮಠದ ಮುಂದಿನ ಉತ್ತರಾಧಿಕಾರಿ ಹಾಗೂ ಪೀಠಾಧಿಪತಿ ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕಿನ ಮೆಲ್ಲಹಳ್ಳಿ ಮೂಲದ ಶ್ರೀ ಇಮ್ಮಡಿ ಸಿದ್ದಲಿಂಗಸ್ವಾಮಿ ಸೇರಿ ಹರಗುರು ಚರಣರ ಸಮ್ಮುಖದಲ್ಲಿ ಶ್ರೀಗಳ ಅಂತಿಮ ವಿಧಿವಿಧಾನವನ್ನು ನೆರವೇರಿಸಲಾಯಿತು. ಶ್ರೀಮಠದ ಹಿಂದಿನ 4 ಮಠಾಧಿಪತಿಗಳನ್ನ ನಿಕ್ಷೇಪಗೊಳಿಸಿದ ಸಂಪ್ರದಾಯದಂತೆ ಮಠದ ಆವರಣದಲ್ಲೇ ಹಳ್ಳ ತೆಗೆದು ವೀರಶೈವ ಲಿಂಗಾಯತ ಸಂಪ್ರದಾಯದಂತೆ ಶ್ರೀಗಳ ಅಂತ್ಯ ಸಂಸ್ಕಾರ ನೆರವೇರಿಸಲಾಯಿತು. ಈ ವೇಳೆ ಸಂಸದರಾದ ಸುನಿಲ್ ಬೋಸ್, ಯದುವೀರ್, ಶಾಸಕ ದರ್ಶನ್ ಧ್ರುವನಾರಾಯಣ್, ಮಠಾಧೀಶರು, ಗಣ್ಯರು ಮತ್ತು ಭಕ್ತರುಗಳು ಮಾತನಾಡಿ ಶ್ರೀಗಳ ಅಗಲಿಕೆಗೆ ಕಂಬನಿ ಮಿಡಿದ್ರು. ದಾಸೋಹದ ಮೂಲಕವೇ ಮನೆ ಮಾತಾಗಿದ್ದ ಶ್ರೀಗಳು ಇನ್ನಿಲ್ಲ ಅನ್ನೋದು ವಿಷಾದನೀಯ ಸಂಗತಿ. 5ನೇ ಪೀಠಾಧಿಪತಿಯಾಗಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಮಠವನ್ನ ಮುಂದುವರಿಸಿ ಅನೇಕ ಜನರಿಗೆ ಮಾರ್ಗದರ್ಶನ ನೀಡಿದ್ದಾರೆ. ನಂಜನಗೂಡು ಮಾತ್ರವಲ್ಲದೆ ರಾಜ್ಯದ ನಾನಾ ಮೂಲೆಗಳಲ್ಲಿ ಅಪಾರ ಸಂಖ್ಯೆಯ ಭಕ್ತರನ್ನ ಸಂಪಾದಿಸಿದ್ದ ಶ್ರೀಗಳು ಲಿಂಗೈಕ್ಯರಾದ ಸುದ್ದಿ ಅಪಾರ ನಷ್ಟವನ್ನುಂಟು ಮಾಡಿದೆ. ಸರಳ ಸಜ್ಜನಿಕೆ ಮೂಲಕವೇ ಭಕ್ತರುಗಳಿಗೆ ಮಾರ್ಗದರ್ಶನ ನೀಡುತ್ತಾ ಹಸಿದ ಹೊಟ್ಟೆಗೆ ಅನ್ನ ತುಂಬಿಸುತ್ತಿದ್ದ ಶ್ರೀಗಳ ಕಾರ್ಯ ಅಪಾರ ಮತ್ತು ಅನನ್ಯ. ಶ್ರೀಗಳ ಅಗಲಿಕೆ ಸಹಸ್ರಾರು ಸಂಖ್ಯೆಯ ಭಕ್ತರ ಮನಸ್ಸಿಗೆ ಹೇಳತೀರದ ನೋವುಂಟು ಮಾಡಿದ್ದು, ಈ ದುಃಖವನ್ನ ಭರಿಸುವ ಶಕ್ತಿ ಭಗವಂತನಿಂದ ಪ್ರಾಪ್ತಿಯಾಗಲಿ ಅಂತ ಕೋರುವುದಾಗಿ ಹೇಳಿ ಅಗಲಿದ ಶ್ರೀಗಳ ಜನಪರ ಹಾಗೂ ಧಾರ್ಮಿಕ ಕಾರ್ಯವನ್ನ ಶ್ಲಾಘಿಸಿದ್ರು.
ನಂಜನಗೂಡಿನ ಪ್ರಸಿದ್ಧವಾಗಿರ್ತಕ್ಕಂಥ ಮಲ್ಲನಮೂಲೆ ಶ್ರೀ ಗುರು ಕಂಬಳೇಶ್ವರ ಮಠದ ಪೀಠಾಧಿಪತಿಗಳಾದ ಶ್ರೀ ಗುರು ಚನ್ನಬಸವ ಸ್ವಾಮೀಜಿಯವರು ಲಿಂಗೈಕ್ಯರಾಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ದುಃಖವನ್ನು ಉಂಟು ಮಾಡಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಅರಮನೆಗೂ ಈ ಭಾಗಕ್ಕೂ ಇಡೀ ನಂಜನಗೂಡು ತಾಲೂಕು ಇರ್ಬೋದು ಒಂದು ನಿಕಟವಾದಂತಹ ಸಂಬಂಧಗಳಿದೆ. ಅದೇ ರೀತಿ ಮಲ್ಲನಮೂಲೆ ಮಠಕ್ಕೂ ಕೂಡ ನಮ್ಮ ಪೂರ್ವಜರು ಎಲ್ಲರೂ ಇಲ್ಲಿಗೆ ತಮ್ಮದೇ ಆದ ರೀತಿಯಲ್ಲಿ ಒಂದು ಭೇಟಿ ಕೊಡ್ತಾ ಇದ್ರು, ಕೊಡುಗೆಗಳಿದ್ದಾವೆ. ಎಲ್ಲಾನು ಮುಂದುವರಿಬೇಕಾಗಿದೆ. ಆಧುನಿಕ ಕಾಲಕ್ಕೆ ತಕ್ಕ ಒಂದು ಹೋರಾಟ ಮಾಡಬೇಕಾಗಿದೆ. ಗುರುಗಳು ಇಡೀ ಜೀವನವನ್ನು ಆ ಆಧ್ಯಾತ್ಮಿಕ ಒಂದು ಚಿಂತನೆ ಇರ್ಬೋದು, ಈ ಭಾಗದ ಒಂದು ಜನರ ಒಂದು ಆಧ್ಯಾತ್ಮಿಕ ಯೋಗಕ್ಷೇಮಕ್ಕೆ ನೀಡಿರ್ತಕ್ಕಂಥ ಕೊಡುಗೆ ಅಪಾರವಾದದ್ದು. ಇಡೀ ಜೀವನವನ್ನು ಅವರು ಈ ಒಂದು ಹೋರಾಟಕ್ಕೆ ಸಮರ್ಪಣೆ ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ನೋಡಿದ್ದೇವೆ. ಬರೀ ಆಧ್ಯಾತ್ಮಿಕ ಒಂದು ಹೋರಾಟ ಅಲ್ಲ, ಈ ಜನರ ಒಂದು ಹಿತಕ್ಕಾಗಿ ದಾಸೋಹಗಳಿರ್ಬೋದು, ನಂತರ ವಿದ್ಯಾಭ್ಯಾಸ ಇರ್ಬೋದು, ಅನೇಕ ಕ್ಷೇತ್ರಗಳಲ್ಲಿ ಅವ್ರದ್ದೇ ಆದಂತಹ ಒಂದು ಕೊಡುಗೆ ಇತ್ತು. ಈ ಜನರ ಒಂದು ಸರ್ವತೋಮುಖ ಅಭಿವೃದ್ಧಿಗಾಗಿ ಅವರು ಸದಾ ಕೆಲಸವನ್ನು ಮಾಡಿದರೆ ನಮ್ಮೆಲ್ಲರಿಗೂ ಅದು ಅವರ ಜೀವನನೇ ಕೂಡ ನಮ್ಮ ಸ್ಫೂರ್ತಿ. ಅವರಿಗೆ ಈ ಒಂದು ಸಂದರ್ಭದಲ್ಲಿ ಭಗವಂತ ಆತ್ಮಕ್ಕೆ ಶಾಂತಿ ಕೊಡಲಿ.
ಪ್ರಾರ್ಥನೆ ಮಾಡ್ತಾ ಮುಂದೆ ಬರುವಂಥದ್ದು ಎಲ್ಲ ಹೋರಾಟದಲ್ಲಿ ನಾವು ಜೊತೆಗಿದ್ದೀವಿ. ಈ ಆಧ್ಯಾತ್ಮಿಕವಾದಂತಹ ಏನು ಬೆಳವಣಿಗೆ ಇದೆ ಭಾರತದಲ್ಲಿ, ಆಧ್ಯಾತ್ಮಿಕವಾದಂತಹ ಅಭಿವೃದ್ಧಿ ಆಗಬೇಕಾಗಿದೆ ಭಾರತದಲ್ಲಿ, ಅದು ಪ್ರಾಚೀನ ಕಾಲದಿಂದ ಬಂದಿರುವಂಥದ್ದು. ಆದ್ರೆ ಈ ಭಾಗದಲ್ಲಿ ಅದರ ಒಂದು ರೀತಿ.
ಪೂಜ್ಯ ಪುರುಷರು ಲಿಂಗೈಕ್ಯರಾಗಿರ್ತಕ್ಕಂಥ ಎಲ್ಲರಿಗೂ ದುಃಖದೆಲ್ಲ ಬಡವರಲ್ಲಿ ಇದ್ದಾರೆ. ಆ ದುಃಖ ಹರಿಸುವ ಶಕ್ತಿ ಬರಬೇಕು ಅಂದ್ರೆ ಆ ಪುಣ್ಯಾತ್ಮರು ಹೊಸ ಇದು ಮಾಡಿ ಜಗದ್ಗುರು ಮಹಾಸ್ವಾಮಿಗಳವರ ಸನ್ನಿಧಾನದಲ್ಲಿ ಇವತ್ತೇನು ಜನಸಾಗರವನ್ನ ನೋಡಿದ್ರೆ ಇದೊಂದು ಏನಪ್ಪ ಪ್ರಯಾಗ್ರಾಜ್ ಅನ್ನೋ ರೀತಿ ಕಾಣ್ತಾ ಇದೆ. ಒಬ್ಬ ಸಂತ ತನ್ನ ಬದುಕಿನುದ್ದಕ್ಕೂ ಹೇಗೆ ನಡ್ಕೊಂಡ ಅಂತ ಅನ್ನೋದನ್ನ ನೋಡಿದ್ರೆ ಈ ಜನಸಾಗರದಲ್ಲಿ ಕಾಣ್ತದೆ. ಈ ಜನಸಾಗರಕ್ಕೆ ಸತ್ಯ ಸಾಕ್ಷಿಯಾಗಿ ಈ ಭಾಗದ ಗಣ್ಯಮಾನ್ಯರಿಂದ ಹಿಡಿದು ಈ ಭಾಗದ ಎಲ್ಲ ಭಕ್ತಾದಿಗಳು ಕನಿಷ್ಠ ಇಲ್ಲಿ ಸಂಜೆವರೆಗೂ ಸಹ ಇದು ಪೂಜ್ಯರ ಅನುಗ್ರಹ ಆಶೀರ್ವಾದದಿಂದ ಅವರು ಎಷ್ಟು ಪ್ರೀತಿ, ಅಭಿಮಾನ, ಸಂತೋಷ, ಸಂಭ್ರಮ ಎಲ್ಲ ಕಷ್ಟ ಸುಖಗಳಿಗೆ ಭಾಗಿಯಾಗಿ ಈ ಭಕ್ತರ ಕಾಮಧೇನು, ಸುರರ ಕಾಮಧೇನು ಆಗಿದ್ರು.
ತಲೆ ಈ ಕಡೆ ಹಾಕೋಮರ ಒಂಚೂರು.
ಇವರು ತುಂಬಾ ನೋವಾಗ್ತದೆ. ಈ ಭಾಗದಲ್ಲಿ ಅವರು ಲಿಂಗೈಕ್ಯರಾಗಿರ್ತಕ್ಕಂಥ ಎಲ್ರಿಗೂ ನೋವಾಗಿದೆ. ಆ ದುಃಖವನ್ನು ಭರಿಸುವ ಶಕ್ತಿಯನ್ನು ಕೊಡಲಿ. ಪೂಜ್ಯರ ಅನುಗ್ರಹ ಆಶೀರ್ವಾದ ಈ ಭಾಗದ ಎಲ್ಲರ ಜನರ ಮೇಲೆ ಇರಲಿ ಅಂತ ಹೇಳ್ತಾ ಈ ಭಾಗದ ದುಃಖ ದುಮ್ಮಾನವನ್ನು ಹರಿಸುವ ಶಕ್ತಿಯನ್ನ ಭಗವಂತ ಕರುಣಿಸಲಿ ಅಂತ ಹೇಳ್ತೇನೆ. ಮತ್ತೆ ಪೂಜ್ಯರ ಪದಕಮಲಕ್ಕೆ ಶಿರಸ ನಮಿಸಿ, ಒಂದ್ ಕಡೆ ಅಂತಲ್ಲ, ಇದು ಅವಿಮುಕ್ತ ಈ ಭಾಗದಿಂದ ಹಿಡಿದು ಕೊನೆ ತಮಿಳುನಾಡು ಭಾಗದವರೆಗೂ, ಮಹಾ ಕೇರಳ ಅವ್ರ ಎಲ್ಲ ರೀತಿಯ ಸಂಪರ್ಕ ಸಂಬಂಧ ಕುಂತಲ್ಲೇ ನಡೆಸ್ಕೊಂಡು ಹೋಗುವಂತ ಆಲೌಕಿಕತೆ ಒಬ್ಬ ಯೋಗಿ ಅಂತ ಹೇಳ್ಕೊಳ್ಳೋಕೆ ಸಂತೋಷ ಆಗ್ತದೆ. ಅವರು ಸ್ವಾಮಿಗಳ ಕಾಂದೇದ್ರು ಒಬ್ಬ ತ್ಯಾಗಿಯಾಗಿ, ಯೋಗಿಯಾಗಿ, ಪರಮಾತ್ಮನ ಅವತಾರವಾಗಿ ಇರ್ತಕ್ಕಂಥ ಇದ್ರೇನೋ ಅಂತ ಅನ್ಸುತ್ತೆ. ಇದು ನಮ್ಗೆಲ್ರಿಗೂ ದುಃಖದ ಒಡನಾಡ ಆಗಿದೆ ಅಂತ ನಾನು ಎಲ್ರಿಗೂ ದುಃಖ ಭರಿಸುವ ಶಕ್ತಿಯನ್ನ ಆ ಕ್ಷೇತ್ರಾಧಿಪತಿ ಕೊಡ್ಲಿ ಅಂತ.
ಇದು ನಮಗೆ ಈ ಭಾಗದ ಜನರಿಗೆ ಎಲ್ಲರಿಗೂ ತುಂಬಲಾರದ ಕಷ್ಟ ಆಗಿದೆ. ಯಾಕೆಂದರೆ ಈ ಮಲ್ಲದ ಮೂಲ ಏನಿದೆ ಬಹಳ ಹಳೇ ಮಠ ಇದು. ಎಲ್ಲರೂ ಕೂಡ ಮಾರ್ಗದರ್ಶನವನ್ನು ಮಾಡಿದವರು, ದಾಸೋಹವನ್ನು ಶುರು ಮಾಡಿದರು, ಮಠ, ಮಠ ಇವೆಲ್ಲ ಹಳೇ ಮಠ ಇದು. ಈಗ ಲಿಂಗಾಯತರು ಕೂಡ ಈಗ ಏನಂತಂದ್ರೆ ನಮ್ಮ ತಾಲೂಕಿನ ಕೂಡ ನಮಗೆ ಮಾರ್ಗದರ್ಶನ ಮಾಡಿ ಈ ಪರರಾಷ್ಟ್ರದವರು ಕೂಡ ನಮಗೆ ಆಶೀರ್ವಾದಗಳು ಮಾಡಿ ನಮಗೆ ಆಶೀರ್ವಾದ ಆಶೀರ್ವಾದ ಮಾಡಿ ಒಂದು ಜನಾಂಗ ಇಡೀ ನಮ್ಮ ತಾಲೂಕಿನಲ್ಲಿ ತುಂಬಲಾರದ ದುಃಖ. ತಂದೆಯವರು 92 ವರ್ಷದಿಂದ ಇರ್ತಕ್ಕಂಥ ಎಲ್ಲರಿಗೂ ಮಾರ್ಗದರ್ಶನ ಮಾಡಿ ಒಂಥರ ಒಳ್ಳೆಯ ದಾರಿಯಲ್ಲಿ ನಡೀಲಿ, ನಮ್ಮ ನಡ್ಕೊಳ್ಳಿ ಅಂತೇಳಿ ಒಂದೇ ನಮ್ಮ ಮನವಿ. ವೈಯಕ್ತಿಕವಾಗಿ ತುಂಬ ಇಷ್ಟ ಆಚರಣೆ ಅಪಾರ ಭಕ್ತಾದಿಗಳ ಬಹಳ.
ನಿನ್ನೆ ದಿವಸ ನಮ್ಮ
ಯುವಕರಿಗೆ ಪ್ರಮುಖರಾಗಿದ್ದರು. ನಮ್ಮಂಥ ಯುವಕರಿಗೆ, ನಮ್ಮಂಥ ದೊಡ್ಡವರಿಗೆ ಸ್ವಾಮೀಜಿ ಆಶೀರ್ವಾದ ಮಠದ ಭಕ್ತ
ಈ ಮಠದಲ್ಲಿ ಈಗಾಗಲೇ ಹಿರಿಯ ಶ್ರೀಗಳನ್ನ ಪಟ್ಟಾಧಿಕಾರಿಗಳನ್ನ ಮಾಡಿ ಅವರು ಮುನ್ನಡೆಸುವಂತ ಶಕ್ತಿಯನ್ನ ಅವರು ಅಗಲಿಕೆ ಈ ಸಂದರ್ಭದಲ್ಲಿ ಅವ್ರಿಗೆ ನೀಡಲಿ. ಅಪಾರ ಬಂಧುಗಳಲ್ಲಿ ಏನೋ ಏನೋ ಅಪಾರ ದುಃಖ ಆಗಿದೆ, ಅದೆಲ್ಲ ಅಪಾರ ಭಕ್ತರುಗಳಿಗೆ ಅವರ ಅಗಲಿಕೆ ನೋವನ್ನ.
ಇವತ್ತು ನಮ್ಮೆಲ್ಲರಿಗೂ ದೂರ ಆಗಿರ್ತಕ್ಕಂಥದ್ದು ಬಹಳ ದುಃಖದ ಸಂಗತಿ. ಇವತ್ತೇನಾಗಿದೆ ಅಂದರೆ, Mallanmoole mutt ಅಂದರೆ ಒಂಥರ ರೈತರಿಗೆ ಬಹಳ ಹತ್ರದ ಮಠ. ರೈತಾಪಿ ಬಂಧುಗಳು ಬಹಳ ಸುಲಭವಾಗಿ ಬಂದು ಇಲ್ಲಿ ಊಟ ತಿಂಡಿ ಮಾಡಿ ದಾಸೋಹವನ್ನು ಸ್ವೀಕಾರ ಮಾಡಿ ಹೋಗ್ತಾ ಇದ್ದಾರೆ. ಸ್ವಾಮೀಜಿಯವರು ಕೂಡ ಮೈಸೂರು ಚಾಮರಾಜನಗರ ಜಿಲ್ಲೆಯಲ್ಲಿ ಮನೆ ಮಾತಾಗಿದ್ದಾರೆ. ಮಲ್ಲನಮೂಲೆ ಶ್ರೀಗಳು ಇವತ್ತು ವಿಧಿವಶರಾಗಿದ್ದಾರೆ. ಬಹಳ ದುಃಖದ ಸಂಗತಿ. ಅದಕ್ಕೆ ಅವರ ಒಂದು ಅಂತಿಮ ಸಂಸ್ಕಾರದಲ್ಲಿ.
ಸ್ವಾಮೀಜಿ ಬಗ್ಗೆ ಇರುವಂತಹ ತಾಲೂಕಿನ ಇಡೀ ಮೈಸೂರು ಜಿಲ್ಲೆ, ಚಾಮರಾಜನಗರ ಜಿಲ್ಲೆಯಲ್ಲಿ ಸ್ವಾಮೀಜಿ ಗಳಿಸಿದಂತ ಭಕ್ತಿ ನಮನಗಳು ಇವು. ಮತ್ತೆ ದಾಸೋಹಕ್ಕೆ ಹೆಸರುವಾದಂತ ಸ್ವಾಮೀಜಿ. ದಾಸೋಹ ಅಂದ್ರೆ ಮಲ್ಲಮೂಲೆ ಸ್ವಾಮೀಜಿ, ಮಲ್ಲಮೂಲೆ ಸ್ವಾಮೀಜಿ ಅಂದ್ರೆ ದಾಸೋಹ. ಇದ್ರಂತ.
ನನ್ನ ಹೆಸರು ಸ್ವಾಮಿ ಅಂತ, ಗಾಡಿ ದೇಶದ ಭಕ್ತನಾಗಿದ್ದೆ. ನಾನು ಈ ಮಲ್ಲನಮೂಲೆ ಮಠದ ಭಕ್ತ. ಇದು ಒಂದು ದಾಸೋಹ ಮಠ ಅಂತಂದ್ರೆ ಇತಿಹಾಸದಲ್ಲೇ ಒಂದು ದೊಡ್ಡ ಹೆಸರನ್ನ ಪಡೆದಿದೆ ಇದು. ಈ ಜನ ನೋಡ್ತಾ ಇದ್ರೆ ಇಲ್ಲಿ ಅವರ ಮಠದ ಭಕ್ತರು ಹೆಂಗಿದ್ದಾರೆ, ದಾಸೋಹ ಹೆಂಗಿದೆ ಅಂತ ಇಲ್ಲಿ ನಾವು ಕಣ್ಣ ದೃಷ್ಟಿಯಿಂದ ನೋಡ್ತಾ ಇದ್ವಿ. ಇದು ಒಂದು ದೊಡ್ಡ ಇತಿಹಾಸನೇ ಬರೀಬಹುದು. ಶರಣರನ್ನ ನೀವು ಸಾವಿನಲ್ಲಿ ನೋಡು ಅನ್ನೋದನ್ನ ನಾವು ಈ ಜನಸಂಖ್ಯೆ ನೋಡಿದಾಗ ಗೊತ್ತಾಗ್ತಾ ಇದೆ. ಇಲ್ಲಿ ಎಲ್ಲಾ ಪ್ರತಿಯೊಂದು ಮಠದ ಸ್ವಾಮೀಜಿಗಳು ಆಸನರಾಗಿದ್ದಾರೆ ಇಲ್ಲಿ. ಸೊ ಅಂತ ಮಠಗಳನ್ನ ನಾವು ಯಾವಾಗಲೂ ನಾವು ನೆನೆಸ್ಕೊಂಡು ನಾವು ಭಕ್ತರಾಗಿ ಇರಬೇಕು ಅಂತ ನಾನು ಎಲ್ಲರಲ್ಲೂ.
ಪಂಚಾಚಾರ, ಅಷ್ಟಾವರಣ, ಶಿಷ್ಟಾಚಾರ, ಕಾಯಕ ಮತ್ತು ಶಿವಯೋಗದ ಮೂಲಕ ಜನರಲ್ಲಿ ಧಾರ್ಮಿಕ ಜಾಗೃತಿ ಮೂಡಿಸಿದ ಪರಂಪರೆ ಬಸವನಪುರದ ಮಲ್ಲನಮೂಲೆ ಮಠವು ನಾಡಿನಲ್ಲಿ ಹೆಸರಾಂತ ಕ್ಷೇತ್ರವಾಗಿದ್ದು, ಮಠದ ಪೀಠಾಧಿಪತಿ ಇನ್ನಿಲ್ಲ ಅನ್ನೋ ಸುದ್ದಿ ನಿಜಕ್ಕೂ ವಿಷಾದನೀಯ ಸಂಗತಿಯಾಗಿದ್ದು, ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ವೀರಶೈವ ಮಹಾಸಭಾ ತಾಲೂಕು ಘಟಕದ ಅಧ್ಯಕ್ಷ ಸಿಂಧುವಳ್ಳಿ ಕೆಂಪಣ್ಣ, ಬಿಜೆಪಿ ಮುಖಂಡರಾದ ಎಸ್ ಮಹಾದೇವಯ್ಯ, ಕುಂಬ್ರಳ್ಳಿ ಸುಬ್ಬಣ್ಣ, ಕಾಪು ಸಿದ್ದವೀರಪ್ಪ, ಬಿಎಸ್ ಸದಾನಂದ, ಕಾಂಗ್ರೆಸ್ ಮುಖಂಡರಾದ ಕುರಟ್ಟಿ ಮಹೇಶ್, ಎಸ್ಸಿ ಬಸವರಾಜು, ಇಂದನ್ ಬಾಬು, ವರುಣಾ ಮಹೇಶ್, ಜೆಡಿಎಸ್ ಜಿಲ್ಲಾಧ್ಯಕ್ಷ ನರಸಿಂಹಸ್ವಾಮಿ ಸೇರಿದಂತೆ ಪಕ್ಷಾತೀತ ಮತ್ತು ಜಾತ್ಯತೀತವಾಗಿ ಗಣ್ಯರುಗಳು, ಸಹಸ್ರಾರು ಸಂಖ್ಯೆಯ ಭಕ್ತರು ಆಗಮಿಸಿ ಶ್ರೀಗಳ ಅಂತಿಮ ದರ್ಶನ ಪಡೆದು ಅಂತಿಮ ವಿಧಿವಿಧಾನದಲ್ಲಿ ಭಾಗವಹಿಸಿ ಧನ್ಯತರಾದರು.